ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಮಖಂಡಿಯ ಚೌಡಯ್ಯ ನಗರ ಭಕ್ತ ಕನಕದಾಸ ಹತ್ತಿರ ಶ್ರೀ ದುರ್ಗಾದೇವಿ ಭಂಡಾರ ಜಾತ್ರಾ ಮಹೋತ್ಸವ ದಿನಾಂಕ 25-11-2024ರಂದು 10 ಗಂಟೆಗೆ ಶ್ರೀ ದುರ್ಗಾದೇವಿಯ ಭವ್ಯ ಮೆರವಣಿಗೆ ಜರುಗುವುದು. ಆದ ಕಾರಣ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಿ. ಶ್ರೀ ದುರ್ಗಾದೇವಿ ಗುಡಿ ಹತ್ತಿರ 3 ಗಂಟೆಗೆ ಕಾರ್ಯಕ್ರಮ ಜರುಗುವುದು. ದಿನಾಂಕ 26-11-2024ರಂದು ರಾಜ್ಯ ಮಟ್ಟದ ಟಗರಿನ ಕಾಳಗ ಶ್ರೀ ಶಂಕರ್ ಪೂಜಾರಿ ಅವರ ನೇತೃತ್ವದಲ್ಲಿ ನಡೆಯಲಿದೆ. ಸ್ಥಳ ಶ್ರೀ ಭಕ್ತ ಕನಕದಾಸ ಪ್ರಾಥಮಿಕ ಪ್ರೌಢಶಾಲೆ ಆಟದ ಮೈದಾನ, ಚೌಡಯ್ಯ ನಗರ್, ಜಮಖಂಡಿ. ಶ್ರೀ ಶಂಕರ್ ಪೂಜಾರಿ ಅವರು ಸುದ್ದಿಗೋಷ್ಠಿಯನ್ನ ನಡೆಸಿ ದೇವಿಯ ಕೃಪಾ ಆಶೀರ್ವಾದ ಪಡೆಯಬೇಕೆಂದು ಭಕ್ತಾದಿಗಳಿಗೆ ವಿನಂತಿಸಿದರು. ಕಮಿಟಿ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತಿಯಲ್ಲಿದ್ದರು. GAUTAMI news Karnataka, ಜಮಖಂಡಿ. ವರದಿ ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಜಾತ್ರೆ ಮಾಡಕ್ಕೆ ಚಾಲೂ ಮಾಡೀವಿ ನಾವು.
ಈ ಜಾತ್ರೆಗೆ ಎಷ್ಟು ಜನ ಭಕ್ತರು ಸೇರ್ಬೋದು?
ಈ ಜಾತ್ರೆಗೆ ಇಲ್ಲ ಅಂದ್ರೆ ಒಂದ್ 2000 ಜನ ಸೇರ್ಬೋದು.
ಎಲ್ಲೆಲ್ಲಿ ಜನ ಬರ್ತಾರೆ?
ಇದು ಎಲ್ಲೆಲ್ಲಿ ಜನ ಅಂದ್ರ ಪುಣಾದಿಂದ ಬರ್ತಾರೋ, ಮುಂಬೈದಿಂದ ಬರ್ತಾರೋ, ಈ ಕಡೆ ಬಿಜಾಪುರ ಬರ್ತಾರೋ, ದೇವರಹಿಪ್ಪರಗಿ ಬರ್ತಾರೋ, ಸಿಂದಗಿ ತಾಲೂಕು ಬರ್ತಾರೋ, ಮುದ್ದೇಬಿಹಾಳ ಬರ್ತಾರೋ, ಕೊಡತಿ ಕೊಲಾರು ಬರ್ತಾರೋ, ಈ ಕಡೆ ರೊಳ್ಳಿ ಸಿದ್ದನಾಥವರು ಬರ್ತಾರೋ, ಬೀಳಗಿಯವರು ಬರ್ತಾರೋ, ಬಾಗಲಕೋಟೆಯವರು ಬರ್ತಾರೋ, ಹುಬ್ಬಳ್ಳಿಯವರು ಬರ್ತಾರೋ, ಧಾರವಾಡವರು ಬರ್ತಾರೋ. ಈ ಇಷ್ಟ ಹಳ್ಳಿ ಎಲ್ಲ ಈ ಕಡೆ ಮೂಡಲಗಿ, ಗೋಕಾಕ, ಘಟಾಪುರ, ಇನ್ನು ಇಲ್ಲಿ ಬೆಳಗಾವದಿಂದ ಅವರೆಲ್ಲ ಬರ್ತಾರೆ ಭಕ್ತಾದಿಗಳು. ಆಯಿ ಅವ್ರಿಗೆ ಚಲೋ ಮಾಡ್ಯಾಳು, ಭಕ್ತಾದಿಗಳು ಬರ್ತಾರೆ ಎಲ್ಲಾರು.
ಏನ್ ಒಳಿತ ಒಳಿತ ಅಂದ್ರೆ ಚಲೋ ಏನ್ ಮಾಡಿದಾರೆ?
ಚಲೋ ಒಂದು ಜಡ್ಡು ಬರ್ಲಿ, ಒಂದು ಜಾಪತ್ ಬರ್ಲಿ, ಒಂದು ತಂಡಿ ಬರ್ಲಿ, ಉರಿ ಬರ್ಲಿ, ಅವ್ರ ಮನ್ಯಾಗ ಏನಾರ ಕಾಡಟ್ ಇರ್ಲಿ, ಅವ್ರಿಗೆ ದೆವ್ವ ಹತ್ತಲಿ, ಎಲ್ಲ ಕಡೆಯಾಗ ಮಾಡ್ಕೊತ ಬಂದಾಳ. ದುಡಿಕೆ ಅವ್ರದ, ಚಲೋ ಮಾಡೋದು ಆಯಿದ. ಇಷ್ಟು ಮಾಡ್ಕೊತ ಬಂದಾಳು. ಅದರಿಂದ ಸೋಮವಾರ 25ನೇ ತಾರೀಕು ಮೆರವಣಿಗೆ ಇಟ್ಟಿವಿ. ಮಂಗಳವಾರ ದಿವಸ ಉಡಿ ತುಂಬೋದು ಇರ್ತೈತಿ.
ಕಟ್ ಮಾಡಿ. ಈ ಮೆರವಣಿಗೆ ಅಂತಂದ್ರಲ್ಲ, ಮೆರವಣಿಗೆ ಎಲ್ಲಿಂದ ಚಾಲು ಆಗ್ತೈತಿ?
ಮೆರವಣಿಗೆ ಕಡ್ಲಿ ಹೊಡಿ ದವಾಖಾನೆ ಚಂದ್ರವ ತಾಯಿ ಹುಂಚಿ ಗಿಡ ಅಲ್ಲಿದ ದೇಸಾಯಿ ಸರ್ಕಾರ ಹಿಡ್ಕೊಂಡು, ಕರಿ ಹನುಮಂತನ ಗುಡಿ ಹಿಡ್ಕೊಂಡು, ನಮ್ಮ ಜ್ವಾಳದ ಪ್ಯಾಟಿ ಹಿಡ್ಕೊಂಡು, ಹನುಮಂತನ ಗುಡಿ ಹಿಡ್ಕೊಂಡು, ಸಿನಿಮಾ ಟಾಕಿ ಹಿಡ್ಕೊಂಡು, ಇಟೋಬನ ಗುಡಿ ಮುಂದಿಂದ ಆಸೆ ಇಲ್ಲಿಗೆ ಬರ್ತಾಳೆ. ಜಾತ್ರೆ ಸೇವೆ ಮಾಡ್ಕೊಂಡು ಬರ್ತಾಳೆ.
ಅವತ್ತ ಏನಾದ್ರು ಭಜನಾದವರು, ಡೊಳ್ಳಿನವರು?
ಡೊಳ್ಳಿನವರು ಒಂದ್ 20-25 ಡೊಳ್ಳು ಬರ್ತಾವ. ಕುರುಬರು ಸೊಂಗು ಬರ್ತೈತಿ. ಇನ್ನ ಕಂಕನೋಡಿ ಗೊಂಬೆ ಆಟ, ಕಂಕನೋಡಿಯವ್ರ ಗೊಂಬೆ ಆಟ ಬರ್ತೈತಿ. ಮದಕರಿಕೆ ಅಲಿಗೆ ಬರ್ತೈತಿ. ಈ ಕುರುಬರು ತಲವಾರು ಹಾರೋದು ಹಾಲಲ್ಲಿ ಅದು ಬರ್ತೈತಿ. ಜೋಗಮ್ಮಗಳು ಒಂದ್ 5 ಮಂದಿ ಬರ್ತಾರ. ಇಷ್ಟು ಮಂದಿ ಎಲ್ಲಾ ಕೂಡಿಗಾಸಿನ ದೇವ್ರ ಸೇವಕ ಮಾಡಿಗಾಸಿನ ಶಾಂತಿನ ತಂದು ಇಲ್ಲಿ ಗುಡಿಯಾಗ ಇಡುವುದು ಅಷ್ಟ ಪದ್ಧತಿ ನಮ್ದು. ಇಲ್ಲಿ ಇದ್ದ ಬಳಕ ಊಟಕ್ಕೆ ಇರ್ತೈತಿ, ಅನಾಜಿ ಊಟಕ್ಕ ಆರೋಗ್ಯ ಊಟ ಇರ್ತೈತಿ. ಎಲ್ಲ ಸಂತೋಷದ ಊಟ ಮಾಡಿ ಸಂತೋಷದ ಹೋಗೋದು.
ಈಗ ಭಂಡಾರ ಆಡ್ತಾರ, ಭಂಡಾರ ಎಷ್ಟು ಟನ್ ಆಗ್ಬೋದು?
ಭಂಡಾರ ಇಲ್ಲ ಅಂದ್ರೆ ಒಂದು 4-5 ಕಿಲೋ ಆಗ್ಬೋದು.
ನಾಲ್ಕೈದು.
ಒಂದ್ 4-5 ಕಿಲೋ ಅಂತ ಹೇಳ್ಬಿಡೋದ್ರಿ. ಅಲ್ಲಿಂದ ಭಕ್ತರ ಆರ್ಸಾಡೋದು.
ಎಷ್ಟು ಟನ್ ಭಂಡಾರ ಹಾರಿಸ್ಬೋದು?
4 ಟನ್ ಹಿಡ್ಕೊಂಡು 5 ಟನ್ ತನ ಆರಿಸಬಹುದು ಭಕ್ತರುಗಳು, ಭಕ್ತಾದಿಗಳು ಆರಿಸಬಹುದು.
ಭಂಡಾರ.
ಭಂಡಾರ ಬಂದೈತಿ, ಭಕ್ತಾದಿಗಳು ಕೊಟ್ಟಾರ, ಆಕಿಗೆ ಸೇವಾ ಮಾಡಿ ನಾವು ಭಂಡಾರ ಆರಿಸೋದು. ಒಂದು 4 ಟನ್ ಹಿಡ್ಕೊಂಡು 5 ಟನ್ ತನ ಬರ್ತೈತಿ.
ನಟ್ ತಾಳಗಿಡಿ ಮತ್ತೆ.